ಚಿತ್ರದುರ್ಗದ ಭರಮಸಾಗರದ ಚಿಕ್ಕಬೆನ್ನೂರು ಗೋಮಾಳ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿರುವ ಎಸ್ಸಿ ಎಸ್ಟಿ ಜನರ ಗುಡಿಸಲುಗಳನ್ನು ತೆರವುಗೊಳಿಸುವಂತೆ ತಹಶೀಲ್ದಾರ್ ನೀಡಿರುವ ಆದೇಶದ ವಿರುದ್ಧ ಹುಚ್ಚವ್ವನಹಳ್ಳಿ ಮಂಜುನಾಥ್ ಬಣದ ರೈತ ಸಂಘಟನೆಯು ಭರಮಸಾಗರದ ಸೂರಪ್ಪ ನೇತೃತ್ವದಲ್ಲಿ ಗೋಮಾಳದಲ್ಲಿ ಪ್ರತಿಭಟನೆಯನ್ನು ನಡೆಸುತ್ತಿದೆ. ನಿವೇಶನ ರಹಿತರು ಗೋಮಾಳದಲ್ಲಿ ಪ್ರಭಾವಿತರು ಮಣ್ಣು ಹೊಡೆಯುತ್ತಿದ್ದು, ಗೋಮಾಳ ಸಂಪೂರ್ಣ ನಾಶವಾಗುವ ಮೊದಲು ರಕ್ಷಿಸುವ ಸಲುವಾಗಿ ಎಸ್ಸಿ ಎಸ್ಟಿ ಜನರು ಗುಡಿಸಲು ನಿರ್ಮಿಸಿಕೊಂಡಿದ್ದಾರೆ. ಸರ್ಕಾರ ಗೋಮಾಳವನ್ನು ರಕ್ಷಿಸುತ್ತಿಲ್ಲ. ನಾವು ರಕ್ಷಿಸಲು ಹೋದರೆ ನಮಗೂ ಬಿಡುತ್ತಿಲ್ಲ. ಮುಂದೇನಾದರೂ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ರೈತರು ಹೇಳಿದ್ದಾರೆ.
ಮಾತಾಡ.
ಚಿಕ್ಕಬೆನ್ನೂರು ಗೋಮಾಳ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಎಸ್ ಸಿ ಎಸ್ ಟಿಗೆ ನಿವೇಶನಕ್ಕಾಗಿ ನಾವು ಸತತವಾಗಿ ಹೋರಾಟ ಮಾಡ್ಕೊಂತ ಬರ್ತಲಿದ್ವಿ. ಸಂಬಂಧಪಟ್ಟ ಇಲಾಖೆಗೂ ತಿಳಿಸಿದ್ವಿ. ಆಮೇಲೆ ರಾಜ್ಯದ ಮುಖ್ಯಮಂತ್ರಿಗಳಿಗೂ, ರಾಜ್ಯಪಾಲರುಗಳಿಗೂ, ರಾಷ್ಟ್ರ ರಾಜ್ಯಪಾಲರುಗಳಿಗೂ, ಪ್ರಧಾನಮಂತ್ರಿಗೆಲ್ಲ ನಾವು ಮನವಿ ಕೊಟ್ಕೊಂತ ಬಂದಿರಿದ್ರು.
ಆ ಫೋಟೋ ಹಿಂಗೆ ತಿರುಗೋಗತ್ಲಾಕ. ಹಾಂ, ತೆಗಿ ತೆಗಿ.
ಇದು ಏನೂ ಕೆಲಸ ಆಗಲ್ದಾಗ ಸರ್ಕಾರ ಗೋಮಾಳದಲ್ಲಿ ಇದು ಮಣ್ಣು ಕ ಮಣ್ಣು ಮತ್ತು ಗಣಿಗಾರಿಕೆ ನಡೀತಿರೋದನ್ನು ಕಣ್ಣಾರೆ ಕಂಡು ನಾವು ನೋಡಿದಾಗ, ಆವಾಗ ನಮ್ಮ ಎಸ್ ಸಿ ಎಸ್ ಟಿಗೆ ಮತ್ತು ಹಿಂದುಳಿದ ಜನಕ್ಕೆ ಯಾರೇ ಬಡವರಿದ್ದರೂ ಇದು ಸುಮ್ಮನೆ ಗೋಮಾಳ ಹಾಳಾಗಿ ಹೋಗ್ಬಿಡುತ್ತೆ. ಸರ್ಕಾರದ ಅಧಿಕಾರಿಗಳು ಇದ್ರ ರಕ್ಷಣೆ ಮಾಡಲ್ಲ. ಅದಕ್ಕೋಸ್ಕರಾಗಿ ನಾವು ಎಸ್ ಸಿ ಎಸ್ ಟಿ ಮತ್ತು ಹಿಂದುಳಿದವರಿಗೆ ಮನೆ ಕ ಅಲ್ಲಿ ಮನೆ ನಿವೇಶನಕ್ಕೆ ಜಾಗ ಇಲ್ಲದ ಕಾರಣ ನಿವೇಶನ ಕೊಡ್ಬೇಕಂತೇಳಿ ಈ ಮಾಧ್ಯಮದ ಮುಖಾಂತರವಾಗಿ ನಾವು ತಿಳಿಸ್ತೀವಿ. ಇದೇನಾದರೂ ನಮಗೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ.